ಏ ಟೋಪಿ ಇಕ್ಕು. ಹೌದು, ಇತ್ತ ಇತ್ತು ಬರ್ಬೇಕು, ಈ ಕಡೆ ಮುಂದಕ್ಕೆ ಬರಂಗಿಕ್ಕವು ಇವು ಕುಚ್ಚು.
ಸೈಡಿಗೆ ಬರೋಂಗೆ ಇರ್ತಾರೆ ಎಲ್ಲ.
ಹಂಗೆ ಜನ ಟೋಪಿ ಇಕ್ಕೊಂಡು ನಮ್ಮ ಆನಂದ್ ಸೂರ್ಯ ಹೆಂಗ್ ಕಾಣಿಸುತ್ತೆ? ನಮ್ಮ ಆನಂದ್ ಸೂರ್ಯ ಟೋಪಿ ಇಕ್ಕೊಂಡ್ರೆ ಹೆಂಗ್ ಕಾಣುತ್ತೆ? ಹೆಂಗ್ ಕಾಣ್ತೈತೆ ನೋಡಬೇಕು. ಟೋಪಿ ಇಕ್ಕೊಂಡು ಹೋಗಿತ್ತು ಇವತ್ತು ನಮ್ಮ ಆನಂದ್ ಸೂರ್ಯ. ಇಟ್ಕೊಳ್ಳಿ, ಇಟ್ಕೊಳ್ಳಮ್ಮ ಅದನ್ನ ಟೋಪಿ ಇಟ್ಕೊಳ್ಳಮ್ಮ, ಇಟ್ಕೊಳ್ಳಮ್ಮ ಟೋಪಿ. ಸೆಕೆ ಆಗ್ತೈತೆ. ಅಲ್ಲ ಡಲ್ಗ ಅಲ್ಲ. ಆ, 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 ಆ. ರಾಮಚಿತ್ತ ಮಾಡು, ರಾಮಚಿತ್ತ ಮಾಡು, ರಾಮಚಿತ್ತ, ರಾಮಚಿತ್ತ ಮಾಡು. ಹ್ಞೂ, ರಾಮಚಿತ್ತ. ಹ್ಞೂ.
ಗೋಲ ಜಾಣಿ.
ಹ್ಞೂ, ತಾತನು ಮಾಡು.
ರಾಮ ಭಜನೆ ಮಾಡೋಣ, ರಾಮ ಭಜನೆ ಮಾಡೋಣ, ರಾಮ ಭಜನೆ ಮಾಡೋಣ, ರಾಮ ಭಜನೆ ಮಾಡೋಣ. ರಾಮ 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 ಸೀತಾ ರಾಮ ಸೀತಾ ರಾಮ.
ನಮ್ಮ ಆನಂದ್ ಸೂರ್ಯ ಮಲ್ಕೊಂಡಿತ್ತು, ದೋಸೆ ತಿಂದ್ಬಿಟ್ಟು ಮಲ್ಕೊಂಡಿತ್ತು. ಎದ್ಬಿಟ್ಟು ಎಲ್ಲ ಆಯಿಲ್ ಮಸಾಜ್ ಮಾಡಿಸ್ಕೊಂಡು ಅಜ್ಜಿ ಹತ್ರ ಎಣ್ಣೆ ಸ್ನಾನ ಮಾಡಿಕೊಂಡು, ಎಣ್ಣೆ ಸ್ನಾನ ಮಾಡ್ಕೊಂಡು ನಮ್ಮ ಆನಂದ್ ಸೂರ್ಯ ಕುಂತೈತೆ ಅಜ್ಜಿ ಹತ್ರ ಮಾತಾಡ್ಕೊಂಡು. ಎಲ್ಲಿ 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 ತಾತನ ಮೂತಿ ಹೆಂಗಿರತ್ತೆ ತೋರಿಸು. ತಾತನ ಮೂತಿ ಹೆಂಗೆ ತೋರಿಸ್ತೈತಪ್ಪ. ಅಮ್ಮನ ಮೂತಿ ಹೆಂಗೈತಿ? ಇಂಚರ ಮುನ್ ಮೂತಿ, ಇಂಚರ ಮುನ್ ಮೂತಿ ತೋರಿಸು. ಇಂಚರ ಮುಂದು, ಇಂಚರ ಮುನ್ ಮೂತಿ ಎಲ್ಲಿ ಎಲ್ಲಿ ತೋರ್ಸು. ಅಮ್ಮನ ಮೂತಿ ಹೆಂಗೈತೆ ತೋರ್ಸು, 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 ತೋರ್ಸು. ಹಂಗೆ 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 ಹಂಗೆ. ಅರ್ಸಿ ತಾತನ ಮೂತಿ ತೋರಿಸು. ತಾತನ ಮೂತಿ, ತಾತಂದು, ತಾತ ತಾತ ಅರ್ಸಿ ತಾತನ ಮೂತಿ ತೋರಿಸು, ತೋರ್ಸು, ತೋರ್ಸು, ಮೂತಿ ತೋರ್ಸು ತಾತಂದು ಹೆಂಗೆ. ಅಮ್ಮ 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 ಅಮ್ಮ. ರಾಮಚಿತ್ತ ಮಾಡು, ರಾಮಚಿತ್ತ, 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 ರಾಮಚಿತ್ತ ಮಾಡು. ಗೋವಿಂದ ಗೋವಿಂದ ಸ್ವಾಮಿ ಜೋತ. ರಾಮಚಿತ್ತ ಮಾಡು, ರಾಮಚಿತ್ತ ಮಾಡು. ಹ್ಞೂ, ರಾಮಚಿತ್ತ, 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 ಸ್ವಾಮಿ ಜೋತ, ಸ್ವಾಮಿ ಜೋತ. ರಾಮಚಿತ್ತ ಮಾಡು. ಡ್ಯಾನ್ಸ್ ಮಾಡ್ತೀಯಾ? ಡ್ಯಾನ್ಸ್, ಡ್ಯಾನ್ಸ್, ಡ್ಯಾನ್ಸ್. ಹಾಂ, ಕುತ್ಕೊಂಡೆ ಮಾಡ್ತೀಯಲ್ಲ, ನಿಂತ್ಕೊಂಡು ಮಾಡು. ಹಾಂ, ಡ್ಯಾನ್ಸ್ ಮಾಡು, ಡ್ಯಾನ್ಸು. ಹಾಂ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು ಮತ್ತೆ. ಕೆಳಗೆ ನಿಲ್ಲಿಸ್ತೀನಿ, ಡ್ಯಾನ್ಸ್ ಮಾಡು. ಹ್ಞೂ ಹ್ಞೂ ಡ್ಯಾನ್ಸ್ ಮಾಡು. ಹ್ಞೂ, ಎಲ್ಲಿ? ಹ್ಞೂ, ಡ್ಯಾನ್ಸ್ ಮಾಡು. ಡ್ಯಾನ್ಸ್, ಡ್ಯಾನ್ಸ್. ಎಲ್ಲಿ, ಎಲ್ಲಿ? ಡ್ಯಾನ್ಸ್ ಮಾಡು. ಹ್ಞೂ, ಡ್ಯಾನ್ಸ್ ಮಾಡು. ಹ್ಞೂ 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 ಹ್ಞೂ, ಮಾಡು ಮಾಡು, ಡ್ಯಾನ್ಸ್ ಮಾಡು. ಸ್ವಾಮಿ ಜ್ಯೋತ್ ರಾಮಚಿತ್ತ ಮಾಡು, ರಾಮಚಿತ್ತ ಮಾಡು. ಇಲ್ಲೋಡು, ಇಲ್ಲೋಡು ಚಿನ್ನಿ, ರಾಮಚಿತ್ತ ಮಾಡು, ರಾಮಚಿತ್ತ ಮಾಡಮ್ಮ, ರಾಮಚಿತ್ತ ಮಾಡು, ರಾಮಚಿತ್ತ ಮಾಡು, ರಾಮಚಿತ್ತ. ಡ್ಯಾನ್ಸ್ ಮಾಡು, ಹೋಗ್ಲಿ ಡ್ಯಾನ್ಸ್. ಹಾಂ, ಎಲ್ಲಿ ಎಲ್ಲಿ ಡ್ಯಾನ್ಸ್? ಎಲ್ಲಿ ನೋಡೋಣ, ಎಲ್ಲಿ ಡ್ಯಾನ್ಸ್? ಡ್ಯಾನ್ಸ್, ಡ್ಯಾನ್ಸ್ ಮಾಡು ಚಿನ್ನಿ. ಹಾಯ್, ಡ್ಯಾನ್ಸ್ ಮಾಡೆ. ನೋಡಿಲ್ಲಿ ಅನಂತ್ ಸೂರ್ಯ, ನೋಡಲ್ಲ, ನೋಡಿಲ್ಲ ಅಜ್ಜಿ ಕಡಿಕೆ. ಮತ್ತೆ ಹೆಂಗೆ ತಾತನ ಮುತ್ತಿ ತೋರಿಸು, ತೋರಿಸಲ್ವಾ? ಅಮ್ಮನ ಮುತ್ತಿ ತೋರಿಸು, ಅಮ್ಮಂದು, ಅಮ್ಮನ ಮುತ್ತಿ ತೋರಿಸು. ನೋಡಿ ಇಲ್ಲಿ, ಇಲ್ಲಿ ನೋಡು, ಫೋಟೋ ತೆಗಿತೈತೆ ನೋಡು ಅಜ್ಜಿ. ಇಲ್ಲಿ ನೋಡು, ನೋಡಿ ಇಲ್ಲಿ ಗಣ ಚಿನ್ನಿ. ಜ್ಯೂ, ಆಯ್, ಆಯ್. ಇಲ್ಲಿ ನೋಡಿ, ಇಲ್ಲಿ ನೋಡು, ನೋಡಿ ಇಲ್ಲಿ, ಸ್ಮೈಲ್, ಸ್ಮೈಲ್ ಮಾಡು. ರಾಮಚಿತ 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 ರಾಮ. ಅಜ್ಜಿ ಮೊಮ್ಮಗಂದೇನು ಕೆಲಸ ಅಂದರೆ ಆಟ ಆಡೋದೇ ಕೆಲಸ. ಅಜ್ಜಿ ಮೊಮ್ಮಗಂದೇನು ಕೆಲಸ ಅಂದರೆ ಆಟ ಆಡೋದೇ ಕೆಲಸ. ಅಜ್ಜಿದೇನು ಕೆಲಸ ಅಂದರೆ ಆಟ ಆಡ್ಸೋದೇ ಕೆಲಸ. ಅನಂತ್ ಸೂರ್ಯನ ಆಟ ಆಡೋದೇ ಕೆಲಸ. ಅನಂತ್ ಸೂರ್ಯನ ಆಟ ಆಡ್ಸೋದೇ ಕೆಲಸ. ಕುಣಿತಿರ್ತೈತೆ, ಒಂದು ನಿಮಿಷ ಸುಮ್ಮನಿರಲ್ಲ. ಡ್ಯಾನ್ಸ್ ಮಾಡು, ಡ್ಯಾನ್ಸ್, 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 ಡ್ಯಾನ್ಸ್ ಮಾಡು, ಡ್ಯಾನ್ಸ್, ಡ್ಯಾನ್ಸ್, ಡ್ಯಾನ್ಸ್ ಮಾಡು, ಡ್ಯಾನ್ಸ್. ಎಲ್ಲಿ ಎಲ್ಲಿ ನೋಡೋಣ, ಡ್ಯಾನ್ಸ್ ಮಾಡು, ಡ್ಯಾನ್ಸ್, ಡ್ಯಾನ್ಸ್, ಡ್ಯಾನ್ಸ್ ಮಾಡು. ಮೊನ್ನೆ ದಿನ ಮಾಡ್ತಿದ್ದಲ್ಲ ಡ್ಯಾನ್ಸ್, ಆ ಥರ ಮಾಡು. ಹ್ಞೂ, ಎಲ್ಲಿ ಡ್ಯಾನ್ಸ್, ಡ್ಯಾನ್ಸ್? ಹಾಂ ಹಾಂ, ಡ್ಯಾನ್ಸ್, ಡ್ಯಾನ್ಸ್ ಮಾಡು, ಡ್ಯಾನ್ಸ್, ಡ್ಯಾನ್ಸ್. ಎಲ್ಲಿ ಎಲ್ಲಿ? ಕುಣಿ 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 ಕುಣಿ, ಅಲ್ಲೇ ನಿಂತ್ಕೊಂಡು ಕುಣಿ ಕುಣಿ ಕುಣಿಯಪ್ಪ ಜಾಣ, ಡ್ಯಾನ್ಸ್ ಮಾಡಪ್ಪ, ಡ್ಯಾನ್ಸ್ ಮಾಡು. ಹ್ಞೂ ಹ್ಞೂ ಹ್ಞೂ, ಕುಣಿ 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 ಕುಣಿ, ಹ್ಞೂ, ಕುಣಿ ಕುಣಿ ಕುಣಿ, ಹ್ಞೂ, ಕುಣಿ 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 ಕುಣಿ. ಡ್ಯಾನ್ಸ್ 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 ರಾಜ ಡ್ಯಾನ್ಸ್. ರಾಮಚಿತ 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 ಡ್ಯಾನ್ಸ್ ಮಾಡುತ್ತೆ ನಮ್ಮ ಆನಂದ್ ಸೂರ್ಯ, ಡ್ಯಾನ್ಸ್ ಮಾಡುತ್ತೆ ನಮ್ಮ ಆನಂದ್ ಸೂರ್ಯ. ಆಟ ಆಡ್ತಾ ಇದ್ದೆ, ಡ್ಯಾನ್ಸ್ ಮಾಡ್ತೈತೆ. ಎಲ್ಲಿ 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 ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ಎಲ್ಲಿ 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 ಎಲ್ಲಿ? ರಾಮಚಿತ್ತ ಮಾಡು, ರಾಮಚಿತ್ತ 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 ರಾಮಚಿತ್ತ. ಹ್ಞೂ, ಮಾಡು, ರಾಮಚಿತ್ತ ಮಾಡಬೇಕು. ರಾಮ ನೋಡಲ್ಲ, ಅಮ್ಮ ಮಾಡ್ತೈತೆ. ರಾಮಚಿತ್ತ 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 ರಾಮಚಿತ್ತ. ಸ್ವಾಮಿ ಜೋತ ಮಾಡು, ಸ್ವಾಮಿ ಜೋತ. ದೇವ್ರಿಗೆ ನಮಸ್ಕಾರ ಹಾಕು, ದೇವ್ರಿಗೆ ನಮಸ್ಕಾರ ಹಾಕು. ಸ್ವಾಮಿ ಜೋತ ಎಲ್ಲಿ? ಸ್ವಾಮಿ ಜೋತ ನಮಸ್ಕಾರ ಹಾಕು, ದೇವ್ರಿಗೆ ನಮಸ್ಕಾರ ಹಾಕು.
ಗೋವಿಂದ ಗೋವಿಂದ. ಗೋವಿಂದ ಗೋವಿಂದ. ರಾಮಚಿತ ರಾಮಚಿತ ರಾಮಚಿತ.
ಜಾತ್ರೆ ಮಾಡ್ತಾರೆ ಗೋವಿಂದ.
ರಾಮಚಿತ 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 ರಾಮ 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 ರಾಮ. ಎಲ್ಲಿ ರಾಮಚಿತ ಮಾಡು, ರಾಮಚಿತ ಮಾಡು, ರಾಮಚಿತ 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 ರಾಮ ರಾಮಚಿತ ಮಾಡು, ರಾಮಚಿತ ರಾಮಚಿತ ಮಾಡು, ರಾಮಚಿತ ಮಾಡು, ರಾಮಚಿತ ಮಾಡು, ರಾಮಚಿತ ಮಾಡು, ರಾಮಚಿತ ಮಾಡು. ಬೆಳ್ಳಿಕ್ಕಂಗೆ ಕೂಕೊಂಬಿಡ್ತೀಯಪ್ಪ. ಬೆಳ್ಳಿಕ್ಕಂಡು ಡ್ಯಾನ್ಸ್ ಮಾಡೋ ಅಂದರೆ ಮಾಡೋದೇ ಇಲ್ಲ. ಪುಸಜ್ಜಿ ಮೂತಿ ಇರೋದು ಹೆಂಗೆ ತೋರಿಸು. ಪುಸಜ್ಜಿ ಮೂತಿ ತೋರಿಸು, ಪುಸಜ್ಜಿ ಮೂತಿ ತೋರಿಸು, ತೋರಿಸು. ಕೈ ತೆಗಿ, ಕೈ ತೆಗೆದು ತೋರಿಸು. ಪುಸಜ್ಜಿ ಮೂತಿ ತೋರಿಸು. ಪುಸಜ್ಜಿ ಮೂತಿ ಇರೋದು ಹೆಂಗೆ ತೋರಿಸು. ಎಲ್ಲಿ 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 ತೋರಿಸು. ಪುಸಜ್ಜಿ ಮೂತಿ ತೋರಿಸು, ಮೂತಿ ತೋರಿಸು ಅಜ್ಜಿದು. ಆ ಆ ಆ ಆ ಆ ಆ ಆ ಆ ಆ. ಎಲ್ಲಿ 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 ಹೆಂಗೆ ನಾಲ್ಗೆ ತೋರ್ಸೋದು? ಹೆಂಗೆ ಹೆಂಗೆ ನಾಲ್ಗೆ ತೋರ್ಸೋದು? ತೋರಿಸಿ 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 ತೋರಿಸಿ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.